ಜೋರಾದ ಚಪ್ಪಾಳೆ ಬರಬೇಕು. ಪ್ರತಿ ಒಂದು ಪಾಯಿಂಟ್ಗೂ ಕೂಡ ಜೋರಾದ ಚಪ್ಪಾಳೆ ಬರಬೇಕು. ಇದು ಬೇನಾಳ ಅನ್ನೋದು, ಇದಕ್ಕೆ ನಾವು ಬೇನಾಳ ಅಂತೇವೆ. ನಿಮ್ಮ ಶಕ್ತಿ ಏನಂತ ತೋರಿಸ್ಕೊಡ್ಬೇಕು. ಯಾವುದೇ ಆಟಗಾರ ಆಗ್ಲಿ, ಯಾವುದೇ ಊರಿರ್ಲಿ, ಯಾವುದೇ ಆಟಗಾರ ಆಗ್ಲಿ, ಯಾವುದೇ ಊರಿರ್ಲಿ, ನಾವು ಕ್ರೀಡೆಯನ್ನ ಪ್ರೋತ್ಸಾಹಿಸೋಣ, ಕ್ರೀಡೆಯನ್ನ ಹೆಚ್ಚಿಗೊಳಿಸೋಣ. ಉತ್ತಮವಾದಂತಹ ರನ್ನಿಂಗ್ ನಲ್ಲಿ ಮಮದಾಪುರ ತಂಡ, ಅದರ ವಿರುದ್ಧ ತಂಡವಾಗಿರುವಂತಹ ಬಳಗಾನೂರು ತಂಡ ಪ್ರತ್ಯುತ್ತರವಾಗಿ ತನ್ನ ಅತಿ ಚಾಣಾಕ್ಷತನದ ಡಿಫೆನ್ಸ್ ಅನ್ನ ಮಾಡ್ತಾ ಇದೆ. ಬಹಳಷ್ಟು ಹುರುಪು ಹುಮ್ಮಸ್ಸಿನೊಂದಿಗೆ ಎರಡು ತಂಡಗಳು ಅಂಕಣ ಮಧ್ಯದಲ್ಲಿ.
ಹಾಗೆ ದೇವು ವಾಲಿಕರ್ ಸರ್ ಅವ್ರಿಗೂ ಕೂಡ
ಅದ್ಭುತವಾದಂತಹ ಪಾಯಿಂಟ್ ಅನ್ನು ತೆಗೆದುಕೊಂಡಿದೆ ತಂಡ.
ದೇವು ವಾಲಿಕರ್,
ಬಳಗಾನೂರು ತಂಡ ಒಂದು ಅಂಕವನ್ನು ಗಳಿಸಿಕೊಂಡಿದೆ.
ದೇವು ವಾಲಿಕರ್ ಸರ್ ಕೂಡ ಬರಬೇಕು ಸ್ಟೇಜ್ಗೆ.
ಇದು ಅತ್ಯಂತ ಒಂದು ನಿಮಿಷ ಮುಕ್ತಾಯ, ಒಂದು ನಿಮಿಷ ಮುಕ್ತಾಯವಾಗಿದೆ. ಅತ್ಯಂತ ತುರುಸು. ಇದು ಆಟ ಅಂದ್ರೆ, ಇದು ಖೋಖೋ ಅಂದ್ರೆ, ಇದು ಮಣ್ಣಿನ ಮಕ್ಕಳ ಹೆಮ್ಮೆಯ ಕ್ರೀಡೆ.
ದೇವು ವಾಲಿಕರ್ ಶಿಕ್ಷಕರು ಪ್ರೌಢಶಾಲೆ ಅವರಿಗೂ ಕೂಡ ಚಂದ್ರಶೇಖರ್ ನುಗ್ಲಿ ಸರ್ ಸನ್ಮಾನ ಮಾಡಬೇಕು.
ಬಹಳಷ್ಟು ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂತಹ ನನ್ನ ಆತ್ಮೀಯ ಎಲ್ಲ ತೀರ್ಪುಗಾರರಿಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾದಂತಹ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣ. 2 ನಿಮಿಷ ಮುಕ್ತಾಯ. ಎರಡು ತಂಡದವರಿಗೆ 2 ನಿಮಿಷ ಮುಕ್ತಾಯವಾಗಿದೆ. ಓಕೆ ಸರ್, ಧನ್ಯವಾದಗಳು ತಮಗೆ.
ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಬೇಕು ಕ್ರೀಡಾಪಟುಗಳಿಗೆ. ಇದು ಫೈನಲ್ ಪಂದ್ಯ.
Touch and say, touch and go. ದಯವಿಟ್ಟು ಯಾರು ಮಾತಾಡಬಾರ್ದು ಸರ್. ಹಾಗಾದ್ರೆ ಸರ್ ಕೂತ್ಕೊಳ್ರಿ, ಸರ್ ಕೂತ್ಕೊಳ್ರಿ ಒಬ್ರು. ಅಲ್ಲಿ ನಿಮಗೆ ಆಸನದ ವ್ಯವಸ್ಥೆ ಮಾಡಿದ್ದೇವೆ, ಇಲ್ಲಿ ಕೂತ್ಕೊಳ್ಳೋಕಲ್ಲ ನಿಮಗೆ. ಅದಕ್ಕೆ ಆದಂತಹ ಒಂದು ಗೌರವ ಇದೆ ಸರ್, ದಯವಿಟ್ಟು ಸರ್.
3 ನಿಮಿಷಗಳ ಮುಕ್ತಾಯದೊಂದಿಗೆ ಆಟ ಮುಂದುವರಿತಾ ಇದೆ. 7 ನಿಮಿಷದ 2 ಇನ್ನಿಂಗ್ಸ್ಗಳು ಬಹಳಷ್ಟು ಹುರುಪಿನಿಂದ ನಡೀತಾ ಇರುವಂತಹ ಪಂದ್ಯಗಳು ಇದು. ನಾ ಮೇಲೋ ನೀ ಮೇಲೋ, ಕೊನೆಗೆ ಯಾರೋ ಮೇಲೋ, ಕೊನೆಗೆ ಒಂದೇ ಒಂದು ಆಸೆ, ಅದು ಟ್ರೋಫಿಗೆ ಮುತ್ತಿಡುವುದ ಆಸೆ. ಆ ಆಸೆಯನ್ನ ಈಡೇರಿಸುವಂತಹ ಕೆಲಸ ಯಾವ ತಂಡದಾಗತ್ತೆ ಕಾದು ನೋಡಬೇಕಾಗಿದೆ. 2 ಅಂಕಗಳನ್ನು ಕಳೆದುಕೊಂಡಿದೆ ಮಮದಾಪುರ್ ತಂಡ. ಇನ್ನೂ ಸಮಯ ಇದೆ, ಸಾಕಷ್ಟು ಸಮಯದೊಂದಿಗೆ ಆಟಗಳು.
ಈ ಸ್ಟೇಜ್ ಮುಂದ್ಗಡೆ ಬ್ಯಾರಿಕೇಡ್ ನಿಂತವ್ರು ಸ್ವಲ್ಪ ಸರಿಬೇಕು. ಅತಿಥಿಗಳಿಗೆ ಫೈನಲ್ ಪಂದ್ಯ ವೀಕ್ಷಣೆ ಮಾಡಲು ತಾವು ಅನುವು ಮಾಡಿಕೊಡ್ಬೇಕು. Left side barricade.
ಎಂತ ಬಸ್ಸಿನ ಕಿಟಕಿನ ಮುರಿದು ಹೋಗುವ ಹೊತ್ನ್ಯಾಗ. 4 ನಿಮಿಷ ಮುಕ್ತಾಯ. ಎರಡು ತಂಡಗಳಿಗೆ 4 ನಿಮಿಷ ಮುಕ್ತಾಯ. ಏನು ಏ ಅಣ್ಣ, ನೀವು ಹೊರಗೆ ಹೋಗ್ತೀರ, ಒಟ್ಟರು ಹೊರಗೆ ಕಳ್ಸೋಣ. ಏ ಬಸವಣ್ಣ ಗೌಡ್ರೆ, ಗೌಡ್ರೆ ದಯವಿಟ್ಟು ಇನ್ನೂ ಕೂತ್ಕೊಳ್ರಿ, ದಯವಿಟ್ಟು ದಯವಿಟ್ಟು ಹೇಳಕತ್ತೀವಲ್ಲ ನಾವು, ಇಷ್ಟೆಲ್ಲ ಹೇಳಕತ್ತೀವಿ ಗೌಡ್ರೆ.
ಬಾಲಕರ ಖೋಖೋ ಫೈನಲ್ ಪಂದ್ಯ, ಮಮದಾಪುರ್ V/S ಕೊಡಗಾನೂರ್.
ಅಲ್ಲ, ಒಂದು ಕಮಿಟಿಯಿಂದ ಒಬ್ಬರಿಗೆ ಮಾತ್ರ ಅವಕಾಶ ಇರ್ತದ. ನೀವು 4 ಮಂದಿ 4 ಮೂಲಿ ಕೂತ್ರಪ್ಪ ಅಂದ್ರೆ ಅದನ್ನ ಡಿಸ್ಕ್ವಾಲಿಫೈ ಮಾಡ್ತೇನೆ ನೋಡ್ರಿ. ಮತ್ತ ಅದಾನ ಹೇಳಿದ ನಿಮಗ ಮತ್ತೆ ಮತ್ತೆ ಅದನ್ನ ಮಾಡ್ತಿರಲ್ಲ. ಮಕ್ಳು ಆಡ್ಲಿಕ್ಕೆ ಯಾಕೆ ಡಿಸ್ಟರ್ಬ್ ಮಾಡಾಕ್ತೀರಿ? ಬರ್ಲಿ, ಜ್ವರ ಚಪ್ಪಾಳೆ ಬರ್ರಿ ಮಕ್ಕಳಿಗೆ, ಎರಡು ತಂಡಕ್ಕೂ. 5 minutes over. 5 ನಿಮಿಷ ಮುಕ್ತಾಯ ಆಯ್ತು ನೋಡ್ರಿ. 5 ನಿಮಿಷ, ಇನ್ನೂ 2 ನಿಮಿಷ ಬಾಕಿ ಅದ. ಒಳ್ಳೆ ಆಟ, ಒಳ್ಳೆ ಆಟ, ಜೋರಾದ ಚಪ್ಪಾಳೆ ಬರ್ಲಿ ಮಕ್ಕಳಿಗೆ. ಒಳ್ಳೆ ಆಟ ನೋಡ್ರಿ ಇದು. ನಾ ಮುಂದೆ ನೀ ಮುಂದೆ ಅಂತ ಇದ್ದಾರೆ.
ಇವಾಗ ದಮ್ಮತ್ತಿ ಅವಂಗ.
ರೈಟ್, ಒಳ್ಳೆ ಆಟ, ಒಳ್ಳೆ ಆಟ.
ರೇಟ್ ಮಾತಾಡು ಇವೆಲ್ಲ.
ಮುಟ್ಟೆ ಕಾಲ ಟಚ್ ಆಗೈತಿ.
ಇಲ್ಲ.
ಹೊಳ್ಳಾಡಂಗೂ ಇಲ್ಲ.
ಬರ್ರಿ, ಜೋರ ಚಪ್ಪಾಳೆ ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ. ಮಕ್ಕಳ ಹುರು ತುಂಬಿಸ್ರಿ ಅದೇ ರೀತಿಯಾಗಿ.
6 minutes over. ಇನ್ನು 1 ನಿಮಿಷದ ಆಟ ಬಾಕಿ. 6 ನಿಮಿಷ ಮುಕ್ತಾಯ, ಇನ್ನೂ 1 ನಿಮಿಷ ಬಾಕಿ ಇದೆ. ಕಾದು ನೋಡೋಣ ಆಟ ಯಾರ ಹಣೆ ಬರಹದಲ್ಲಿ ಏನಿದೆ ಅಂತ. ಒಳ್ಳೆ ಆಟ, ಒಳ್ಳೆ ಆಟ.
6 ನೋಡ್ರಿ. ಏ.
ಕೆಲವು ಸೆಕೆಂಡುಗಳು.